ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. CYBER SHOP TRAINING KANNADA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸ ಪಾನ್ ಕಾರ್ಡಿಗೆ ಅಪ್ಲಿಕೇಶನ್ ಹಾಕಿ ಜಸ್ಟ್ 2 ಅವರ್ನಲ್ಲಿ, ಅಂದರೆ ಎರಡೇ ಎರಡು ತಾಸಿನಲ್ಲಿ ಒರಿಜಿನಲ್ ಪಾನ್ ಕಾರ್ಡ್ನ ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಎಷ್ಟು ಜನಕ್ಕೆ ಇದು ಗೊತ್ತಿಲ್ಲ. ಎಷ್ಟೋ ಜನ ಏನು ಮಾಡ್ತೀರಾ ಅಂತ ಅಂದರೆ, ಕಸ್ಟಮರ್ ಶಾಪಿಗೆ ಬರ್ತಾರೆ, ಇಲ್ಲ ನಿಮ್ಮದೇ ಪಾನ್ ಕಾರ್ಡ್ ಅಪ್ಲಿಕೇಶನ್ ಹಾಕೋದಿರುತ್ತೆ. ಅಪ್ಲಿಕೇಶನ್ ಹಾಕ್ಬಿಟ್ಟು 2 ಡೇಸ್ ಬಿಟ್ಟು ಬನ್ನಿ, 3 ಡೇಸ್ ಬಿಟ್ಟು ಬನ್ನಿ, ಇಲ್ಲ 1 ವೀಕ್ ಬಿಟ್ಟು ಬನ್ನಿ ಅಂತ ನೀವು ಡಿಲೇ ಮಾಡ್ತೀರಾ. ಅವಾಗ ಏನಾಗುತ್ತೆ, ನೀವು ಎಷ್ಟು ಸ್ಲೋ ಸರ್ವಿಸ್ ಮಾಡ್ತೀರಾ, ಕಸ್ಟಮರ್ ಬರಲಿಕ್ಕೆ ಮನ್ಸು ಮಾಡಲ್ಲ. ನೀವು ಎಷ್ಟು ಸ್ಪೀಡ್ ಮಾಡ್ತೀರಲ್ಲ, ಒಬ್ಬರಿಂದ 10 ಜನ ನಿಮ್ಮ ಶಾಪಿಗೆ ಅವರು ಕರ್ಕೊಬರ್ತಾರೆ. ಸೊ ನೀವು ಏನು ಮಾಡ್ಬೇಕಂತಂದ್ರೆ, ನಿಮ್ಮದೇ ಪಾನ್ ಕಾರ್ಡ್ ಆಗಲಿ ಕಸ್ಟಮರ್ದೇ ಆಗಲಿ ಅಪ್ಲಿಕೇಶನ್ನ ಸ್ಪೀಡಾಗಿ ಹಾಕಿ ಜಸ್ಟ್ 2 ಅವರ್ನಲ್ಲೇ ಪಾನ್ ಕಾರ್ಡ್ನ ಯಾವ ರೀತಿ ಪಡ್ಕೊಂಡು ಆ ಪಾನ್ ಕಾರ್ಡ್ನ ಅವ್ರು ಕೊಡ್ಬೇಕನ್ನೋದನ್ನ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಹೇಳೋ ರೀತಿ ನೀವು ಪಾನ್ ಕಾರ್ಡ್ ಏನಾದ್ರು ಅಪ್ಲಿಕೇಶನ್ ಹಾಕಿದ್ರೆ ವಿತಿನ್ 2 ಅವರ್ನಲ್ಲಿ ನಿಮಗೆ ಪಾನ್ ಕಾರ್ಡ್ ಕೈನಲ್ಲಿರುತ್ತೆ. ಸೊ ಈ ನಾನು ಹೇಳೋ ರೀತಿ ಅಪ್ಲಿಕೇಶನ್ ಹಾಕಿ ಫಾಲೋ ಅಪ್ ಮಾಡಿ ಸಕ್ಸಸ್ಫುಲಿ ಆಗಿ ನಿಮಗೆ ಸಕ್ಸಸ್ ಆಗಿ ಪಾನ್ ಕಾರ್ಡ್ ಜನ್ರೇಟ್ ಆಗುತ್ತೆ. ಸೊ ಇನ್ನೊಂದೇನಂತಂದ್ರೆ, ಎಷ್ಟೋ ಜನ ನೀವು ಸೈಬರ್ ಶಾಪ್ನ ಓಪನ್ ಮಾಡೋ ಕನ್ಸು ಇಟ್ಕೊಂಡಿರ್ತೀರ, ಸೈಬರ್ ಶಾಪ್ ಬಗ್ಗೆ ನಾಲೆಜ್ ಇರಲ್ಲ. ಸೊ ಅಂಥವ್ರಿಗೆ ಏನಾದ್ರು ಕಲಿಬೇಕನ್ನೋ ಆಸಕ್ತಿ ಇದ್ದರೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಡಿಸ್ಕ್ರಿಪ್ಷನ್ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ಅಲ್ಲೂ ಕೂಡ ಸೈಬರ್ ಶಾಪಿಗೆ ಸಂಬಂಧಪಟ್ಟಿರೋ ಎಲ್ಲ ವಿಡಿಯೋಗಳು ಕೂಡ ಅಪ್ಲೋಡ್ ಆಗುತ್ತೆ ಅಂತ ಹೇಳ್ತಾ, ಸೊ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಬರ್ ಶಾಪ್ ಇಡಬೇಕನ್ನೋರು ಮತ್ತು ನಾರ್ಮಲ್ ಪೀಪಲ್ಲು ಕೂಡ ನೀವು ನೋಡ್ತಿದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಯೂಸ್ಫುಲ್ ಆಗಿರೋ ಕಂಟೆಂಟ್ಗಳು ಕೊಡ್ತೀನಿ ಅಂತ ಹೇಳ್ತಾ, ಸೊ ಒಂದು ಪಾನ್ ಕಾರ್ಡ್ನ ಹಾಕ್ಬಿಟ್ಟು ಜಸ್ಟ್ 2 ಅವರ್ನಲ್ಲೇ ಯಾವ ರೀತಿ ನಾವು ಅದನ್ನು ಪಡ್ಕೊಳ್ಬೇಕು ಅನ್ನೋದನ್ನ ಹೇಳ್ತೀನಿ. ಓಕೆ ಬನ್ನಿ friends, let's go.
Friends, simple ಆಗಿ ನಿಮ್ಮ ಫೋನು, ಲ್ಯಾಪ್ಟಾಪ್, ಸಿಸ್ಟಮ್ ಯಾವುದ್ರಲ್ಲಾದರೂ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ ಸರ್ಚ್ ಬಾಕ್ಸ್ನಲ್ಲಿ NSDL ಅಂತ ಈ ರೀತಿ ಸರ್ಚ್ ಮಾಡಿ. ಡೈರೆಕ್ಟ್ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಸರ್ಚ್ ಮಾಡಿದಾಗ ನೋಡಿ, ಆನ್ಲೈನ್ ಪಾನ್ ಅಪ್ಲಿಕೇಶನ್ ಅಂತ ಫಸ್ಟಿಗೆ ಕಾಣಿಸುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಗೆ ಡೈರೆಕ್ಟ್ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ಈ ರೀತಿ ಸರ್ಚ್ ಮಾಡಿ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಾಗ ಇಲ್ಲಿ ನೋಡಿ ಸೆಲೆಕ್ಟ್ ಪಾನ್ ಅಪ್ಲಿಕೇಶನ್ ಟೈಪ್ ಅಂತ ಕೇಳುತ್ತೆ. ಸೊ ಇಲ್ಲಿ ನಾವು ನ್ಯೂ ಪಾನ್ ಅಂತ ತಗೊಳ್ಬೇಕು. ಫಸ್ಟ್ ಒನ್ ಕಾಣಿಸಿದ್ರು, ಸೆಕೆಂಡು ಮತ್ತು ತರ್ಡು ಕಾಣಿಸುತ್ತೆ. ಅದನ್ನು ಬಿಟ್ಟು ಹೊಸ ಅಪ್ಲಿಕೇಶನ್ ಹಾಕ್ತಿದೀವಲ್ವಾ, so first option new PAN card Indian citizen, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಅದ್ರ ಪಕ್ಕದಲ್ಲಿ ಬಂದುಬಿಟ್ಟು ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಆಪ್ಷನಲ್ಲಿ ಬಂದು ಇಂಡಿವಿಜುವಲ್ ಅಂತ ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಆಮೇಲೆ ಅದೇ ರೀತಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಅಪ್ಲಿಕೆಂಟ್ ಇನ್ಫಾರ್ಮೇಷನ್ ಅಂತ ಇರುತ್ತೆ. ಅಂದರೆ ಇಲ್ಲಿ ನೋಡಿ ಶ್ರೀ, ಶ್ರೀಮತಿ, ಕುಮಾರಿ ಅಂತ ಇರುತ್ತೆ. ಶ್ರೀ ಅಂದರೆ ಇದು ಬಾಯ್ಸಿಗೆ ಬರುತ್ತೆ, ಮದುವೆ ಆದವರಾಗಲಿ ಆಗದೇ ಇರೋರಾಗಲಿ ಒಟ್ನಲ್ಲಿ ಬಾಯ್ಸಿಗೆ ಶ್ರೀ ಬರುತ್ತೆ. ಶ್ರೀಮತಿ ಬಂದುಬಿಟ್ಟು SMT ಬಂದುಬಿಟ್ಟು ಮದುವೆ ಆಗಿರೋ ಹೆಣ್ಮಕ್ಳಿಗೆ ಇರುತ್ತೆ. ಆಮೇಲೆ ಲಾಸ್ಟ್ ಒಂದು ಕುಮಾರಿ ಆಪ್ಷನ್ಸ್ ಇರುತ್ತೆ, ಅದು ಮದುವೆ ಆಗದಿರೋ ಮದುವೆ ಆಗದೇ ಇರೋ ಅಂದರೆ ಅನ್ಮ್ಯಾರಿಡ್ ಹೆಣ್ಮಕ್ಳಿಗಾಗಿರುತ್ತೆ. ಸೊ ಇವಾಗ ಶ್ರೀ, ಶ್ರೀಮತಿ, ಕುಮಾರಿ ಗೊತ್ತಾಯ್ತು ಅನ್ಸುತ್ತೆ. ಇವಾಗ ನಾನು ಬಾಯ್ಸಿಗೆ ಹಾಕ್ತಿರೋದ್ರಿಂದ ಶ್ರೀ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಆಮೇಲೆ ಇಲ್ಲಿ ಕೆಳಗಡೆ 3 ಕಾಲಮ್ ಇರುತ್ತೆ. ಇಲ್ಲಿ ನೋಡಿ First column, second column, third column ಇದೆ. ಸೊ ಇಲ್ಲಿ ಏನು ಫಿಲಪ್ ಮಾಡಬೇಕಂದ್ರೆ ಫಸ್ಟ್ ಕಾಲಮ್ನಲ್ಲಿ ಬಂದುಬಿಟ್ಟು ಇಲ್ಲಿ ಸರ್ ನೇಮ್ ಅಂದರೆ ನಿಮ್ಮ ಅಡ್ಡ ಹೆಸರನ್ನು ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಹಾಕಬೇಕಾಗಿರುತ್ತೆ. ಸೊ ಮಿಡ್ಲ್ ಬಾಕ್ಸ್ನಲ್ಲಿ ನಿಮ್ಮ ಹೆಸರನ್ನ ಹಾಕಬೇಕಾಗಿರುತ್ತೆ. ಲಾಸ್ಟ್ ಬಾಕ್ಸ್ನಲ್ಲಿ ನಿಮ್ಮ ತಂದೆ ಹೆಸರನ್ನ ಹಾಕಬೇಕಾಗಿರುತ್ತೆ. ಸೊ ಎಷ್ಟೋ ಜನ ಇದನ್ನು ನೀವು ಕನ್ಫ್ಯೂಸ್ ಮಾಡಿಕೊಂಡು ಫಸ್ಟ್ ನಿಮ್ಮ ಹೆಸರು, ಸೆಕೆಂಡ್ ತಂದೆ ಹೆಸರು, ಲಾಸ್ಟ್ ಸರ್ ನೇಮ್ ಹಾಕ್ತೀರಾ. ಆ ಥರ ಅಲ್ಲ, ಫಸ್ಟ್ ನಿಮ್ಮ ಅಡ್ಡ ಹೆಸರು ಹಾಕ್ರಿ, ಸರ್ ನೇಮ್ ಹಾಕ್ರಿ. ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ಅದೇ ರೀತಿಯೇ ಹಾಕಬೇಕಾಗಿರುತ್ತೆ. ಸೊ ಸೆಕೆಂಡ್ ಬಾಕ್ಸ್ನಲ್ಲಿ ನಿಮ್ಮ ನೇಮ್ನ ಹಾಕಿ. ಸೊ ಲಾಸ್ಟ್ ಬಾಕ್ಸ್ನಲ್ಲಿ ನಿಮ್ಮ ತಂದೆ ಹೆಸರನ್ನ ಹಾಕಬೇಕಾಗಿರುತ್ತೆ. ಸೊ ಎಷ್ಟು ಆಧಾರ್ ಕಾರ್ಡಲ್ಲಿ ತಂದೆ ಹೆಸರು ಇರಲ್ಲ, ಇಲ್ಲ ಅಂದರೆ ಹಾಕಬೇಡಿ, ನಿಮ್ಮ ಹೆಸರು ಮತ್ತು ನಿಮ್ಮ ಸರ್ ನೇಮ್ನ ಹಾಕಿ. ಸೊ ಯಾವ ರೀತಿ ಇದೆ ಆ ರೀತಿ ಫಿಲಪ್ ಮಾಡ್ಕೊಳ್ಳಿ, ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಆಮೇಲೆ ಇದು ಯಾವ ರೀತಿ ಫಿಲಪ್ ಮಾಡೋದು ಅರ್ಥ ಆಯಿತು. ಕೆಳಗಡೆ ಡೇಟ್ ಆಫ್ ಬರ್ತ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದಿರತ್ತೆ. ಇದು ಬಂದುಬಿಟ್ಟು ಆಧಾರ್ ಕಾರ್ಡ್ನಲ್ಲಿ ಏನು ಡೇಟ್ ಆಫ್ ಬರ್ತ್ ಇದೆ ಅಲ್ವಾ ಅದೇ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನು ಡೇಟ್ ಆಫ್ ಬರ್ತ್ ಇದೆ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ನಾನು ಎಕ್ಸಾಂಪಲ್ ಆಗಿ ಈ ರೀತಿ ಒಂದು ಸೆಲೆಕ್ಟ್ ಮಾಡ್ಕೊಂಡು ಕಾಣಿಸ್ತಿದ್ದೀನಿ. ಸೊ ನಿಮ್ದು ಏನಿದೆ ಅದೇ ರೀತಿ ನೀವು ಅಪ್ಲಿಕೇಶನ್ ಹಾಕೋ ಕಸ್ಟಮರ್ದು ಇದೇ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ enter your email ID ಅಂತ ಕೇಳುತ್ತೆ ನೋಡಿ. ಇದು ಏನಕ್ಕೆ ನೀವು ಪರ್ಫೆಕ್ಟ್ ಎಂಟರ್ ಮಾಡಬೇಕಂತ ಅಂದರೆ, ನಾನು ಹೇಳಿದೆ ಅಲ್ವಾ, ಜಸ್ಟ್ 2 ಅವರ್ನಲ್ಲಿ ನಿಮಗೆ ಒಂದು ಒರಿಜಿನಲ್ ಪಾನ್ ಕಾರ್ಡ್ ಪ್ರಿಂಟ್ ಸಿಗುತ್ತೆ, ಸಾಫ್ಟ್ ಕಾಪಿ ಅಂತ. ಅದು ನಿಮ್ಮ ಇಮೇಲ್ಗೆ NSDL government department ಅವರು ಕಳಿಸ್ತಾರೆ. ಸೊ ನೀವು ಇಮೇಲ್ ID ಹಾಕುವಾಗ ಪರ್ಫೆಕ್ಟ್ ಆಗಿರೋ ಇಮೇಲ್ ಐಡಿನ ಹಾಕಿ. ಜಸ್ಟ್ 2 ಅವರ್ನಲ್ಲಿ ನಿಮಗೆ ಒರಿಜಿನಲ್ pan card PDFನ ಅವರು ಜಿಮೇಲ್ನಲ್ಲಿ ಕಳಿಸ್ತಾರೆ. ಸೊ ಅದನ್ನು ನೀವು ಪ್ರಿಂಟ್ ತೆಗೆದು ಬ್ಯಾಂಕು ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ಸೊ ಒರಿಜಿನಲ್ ಪಾನ್ ಕಾರ್ಡ್ನ ನಾವು ಜೆರಾಕ್ಸ್ ಮಾಡಿದ್ರೆ ಹೇಗಿರುತ್ತಲ್ವ ಆ ರೀತಿ PDF ಕಳಿಸಿರ್ತಾರೆ. ಸೊ ದಯವಿಟ್ಟು ನೀವು ಜಿಮೇಲ್ ಐಡಿನ ಸರಿಯಾಗಿ ಹಾಕಿ. ಸೊ ನಾವು ಯಾವ ರೀತಿ 2 ಅವರ್ನಲ್ಲಿ ಸಿಗಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಿದ್ದೀನಿ. ಆಮೇಲೆ ಲಾಸ್ಟಿಗೆ ಎಂಟರ್ your phone number ಕೇಳುತ್ತೆ. ಸೊ ಫೋನ್ ನಂಬರ್ನು ಆಧಾರ್ ಕಾರ್ಡಿಗೆ ಲಿಂಕ್ ಇರೋದು ಪರ್ಫೆಕ್ಟ್ ಫೋನ್ ನಂಬರ್ ಹಾಕಿ. ಕೆಳಗಡೆ ಅದೇ ರೀತಿ ಚೆಕ್ ಬಾಕ್ಸ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಕೆಳಗಡೆ ಪ್ಲೇ ಆಡಿಯೋ, ಸ್ಟಾಪ್ ಆಡಿಯೋ ಅದ್ರ ಮೇಲೆ ಕ್ಲಿಕ್ ಮಾಡಬೇಡಿ. ಆಮೇಲೆ ಇಲ್ಲಿ ಬಾಕ್ಸ್ ಕಾಣುತ್ತೆ, I am not robot ಮೇಲೆ ಕ್ಲಿಕ್ ಮಾಡಿ. ಸೊ ರೈಟ್ ಮಾರ್ಕ್ ಬರುತ್ತೆ. ಆಮೇಲೆ ಸಬ್ಮಿಟ್ ಬಟನ್ ಕಾಣಿಸುತ್ತೆ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನೋಡಿ ಇಲ್ಲಿ ಒಂದು ಟೋಕನ್ ನಂಬರ್ ಬರುತ್ತೆ. ಸೊ ಈ ಟೋಕನ್ ನಂಬರ್ ಬರೆದಿಟ್ಕೊಳ್ಳಿ, ಇಲ್ಲ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಏನಕ್ಕಂದ್ರೆ ಅಪ್ಲಿಕೇಶನ್ ಅರ್ಧಕ್ಕೆ ಸ್ಟಾಪ್ ಆದರೆ ಇದರಿಂದನೇ ನಾವು ಕಂಟಿನ್ಯೂ ಮಾಡ್ಕೊಳ್ಬೋದು. ಸೊ ಟೋಕನ್ ನಂಬರ್ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಕೆಳಗಡೆ ಕಂಟಿನ್ಯೂ ಬಟನ್ ಬರುತ್ತೆ. ಸೊ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ 3 ಆಪ್ಷನ್ ಇದೆ. ಸೊ ಫಸ್ಟ್ ಆಪ್ಷನಲ್ಲಿ Aadhaar based online PAN application ಅಂತ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಇರುತ್ತೆ. ಸೊ ಅದೇ ಸೆಲೆಕ್ಟ್ ಇರಲಿ, ಅದನ್ನು ಬಿಟ್ಟು ಮತ್ತೆ ಯಾವ ಕೆಳಗಡೆ ಇರೋ 2 ಬಾಕ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಬೇಡಿ. ಫಸ್ಟ್ ಏನು ಕಾಣಿಸ್ತಿದೆ ಅಲ್ವಾ ಇದೇ ಸೆಲೆಕ್ಟ್ ಇರಬೇಕು. ಸೊ ಅದನ್ನು ಬಿಟ್ಟು ಕೆಳಗಡೆ 2 ಬಾಕ್ಸ್ ಇದೆ ಅಲ್ವಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಡಿ. ಸೊ ಫಸ್ಟ್ ಒಂದು ಸೆಲೆಕ್ಟ್ ಇರಲಿ. ಆಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ನೋಡಿ, ಸೊ ಇಲ್ಲಿ ಮೇಲ್ಗಡೆ ನೋಡ್ಬೋದು choose of the options below ಅಂತ. ಸೊ ಫಸ್ಟ್ ಆಪ್ಷನ್ನೇ ಸೆಲೆಕ್ಟ್ ಇರಲಿ, ಇದು ಕೂಡ ಸೇಮ್ ಫಸ್ಟ್ ಆಪ್ಷನ್ನೇ ಸೆಲೆಕ್ಟ್ ಇರಲಿ. ನಮಗೆ ಇಮೇಲ್ಗೂ ಬೇಕು ಮನೆಗೂ ಬೇಕು ಕಾರ್ಡು. ಸೊ ಅದಕ್ಕೆ ಫಸ್ಟ್ ಆಪ್ಷನ್ನೇ ಸೆಲೆಕ್ಟ್ ಇರಲಿ, ಸೆಕೆಂಡ್ ಆಪ್ಷನ್ ಬೇಡ. ಸೊ ಫಸ್ಟ್ ಆಪ್ಷನ್ ಇದು ತಾನೇ ಸೆಲೆಕ್ಟ್ ಇರುತ್ತೆ, ಏನು ಚೇಂಜ್ ಮಾಡೋದಿಲ್ಲ, ಜಸ್ಟ್ ನೋಡ್ಕೊಳ್ಳಿ. ಆಮೇಲೆ ಏನಿಲ್ಲ, ನಾವು ಕೆಳಗಡೆ ಸಿಂಪಲ್ ಆಗಿ ಮತ್ತೆ ಸ್ಕ್ರೋಲ್ ಮಾಡೋಣ. ಇಲ್ಲಿ ನೋಡಿ ಲಾಸ್ಟ್ 4 ಡಿಜಿಟ್ ನಂಬರ್ ಆಧಾರ್ ಕಾರ್ಡಿಂದು ಲಾಸ್ಟ್ 4 ಡಿಜಿಟ್ ಅಂದರೆ ಆಧಾರ್ ಕಾರ್ಡಿಂದು 12 ನಂಬರ್ ಇರುತ್ತಲ್ವ, ಅದ್ರದ್ದು 4 ನಂಬರ್, ಲಾಸ್ಟ್ 4 ನಂಬರ್ ಇರುತ್ತಲ್ವ, ಆ ನಂಬರ್ನ ನಾವಿಲ್ಲಿ ಹಾಕಬೇಕಾಗಿರುತ್ತೆ.
ಸೊ ಅದನ್ನು ಹಾಕ್ಬಿಟ್ಟು ಕೆಳಗಡೆ ಏನಿಲ್ಲ, ಸಿಂಪಲ್ ಆಗಿ ಎಸ್ ಆರ್ ನೋ ಅಂತ ಇರುತ್ತೆ. ನಾವು ಸಿಂಪಲ್ ಆಗಿ ಇಲ್ಲಿ ಈ ಆಪ್ಷನ್ನ ಸೆಲೆಕ್ಟ್ ಕೊಟ್ಟು ಇಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಕೆಳಗಡೆ ನಾವು ಸ್ಕ್ರೋಲ್ ಮಾಡ್ತಾ ಬರೋಣ. ಇಲ್ಲಿ ನಮ್ಮ ಹೆಸರು ನಾವೇನು ಫಸ್ಟಿಗೆ ರಿಜಿಸ್ಟರ್ ಮಾಡಿದ್ವಲ್ವ, ಅದು ನಮ್ಮ ಹೆಸರೆಲ್ಲ ಬಂದಿರತ್ತೆ. ಸೊ ನೋಡ್ಬೋದು, ಇಲ್ಲಿ ನಮ್ಮ ಪೂರ್ತಿ ಹೆಸರು ಎಲ್ಲ ಬಂದಿರತ್ತೆ. ಇಲ್ಲಿ ನಮ್ದು ಹಾಕಿರೋ ಇದು ನೇಮು ಸರಿಯಾಗಿದೆ ಅಲ್ಲ ಅಂತ ನೋಡ್ಕೊಳ್ಳಿ. ಯಾಕಂದರೆ ಇದು ಸರಿಯಾಗಿರತ್ತೆ. ನಾವು ಫಸ್ಟಿಗೆ ಸರಿಯಾಗಿ ನೋಡ್ಕೊಂಡು ಹಾಕಿರ್ತೀವಲ್ವ, ಅಲ್ಲಿ ಏನು ಫಸ್ಟಿಗೆ ಸ್ಟಾರ್ಟಿಂಗ್ ರಿಜಿಸ್ಟರ್ ಮಾಡ್ಕೊಳ್ತೀವಲ್ವ ಅಲ್ವಾ, ಅದೇ ನೇಮೇ ಇಲ್ಲಿ ಪರ್ಫೆಕ್ಟಾಗಿ ಬರೋದು. ಸೊ ಇದು ಗೊತ್ತಾಯ್ತು ಅಂದ್ಕೊಳ್ತೀನಿ ನಾನು. ಸೊ ಸಿಂಪಲ್ಲಾಗಿ ಏನಿಲ್ಲ, ಇದೇ ಮೇನ್ ಆಗಿರುತ್ತೆ ನೇಮು. ಅದಾದಮೇಲೆ ಇವಾಗ ನಾವು ನೇಮ್ ಸರಿ ಇದೆ ಅಂತ ನೋಡ್ಕೊಂಡಾದ್ಮೇಲೆ ಕೆಳಗಡೆ ಡೇಟ್ ಆಫ್ ಬರ್ತ್ ಕಾಣಿಸುತ್ತೆ. ಸೊ ಡೇಟ್ ಆಫ್ ಬರ್ತು ನಾವು ಸರಿ ಹಾಕಿದ್ದೀವಿ, ಅದು ಕೂಡ ಸರಿ ಇರುತ್ತೆ. ಅದಾದಮೇಲೆ ಕೆಳಗಡೆ ಅದ್ರ ಪಕ್ಕದಲ್ಲೇ ಪ್ಲೀಸ್ ಸೆಲೆಕ್ಟ್ your gender ಅಂತ ಇರುತ್ತೆ. ನೀವು ಮೇಲೋ ಫೀಮೇಲೋ ಯಾವುದು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ನೋಡಿಕೊಂಡು, ಓಕೆನಾ? ಇದನ್ನು ಕೂಡ ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಷ್ಟೋ ಜನ ಮಿಸ್ಟೇಕ್ ಮಾಡ್ಕೊಳ್ತೀರಾ, ಸೊ ಅಂದರೆ ಗೊತ್ತಿಲ್ಲದೇ ಮಿಸ್ಟೇಕ್ ಆಗಿಬಿಡುತ್ತೆ. ಆಮೇಲೆ ಇಷ್ಟು ಸೆಲೆಕ್ಟ್ ಆದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಬೇಕು. ಇವಾಗ ಇದೆಲ್ಲ ಡೀಟೇಲ್ಸ್ ಫಿಲಪ್ ಆದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲೊಂದು ಬಾಕ್ಸ್ ಬರುತ್ತೆ ನೋಡಿ. ಇದನ್ನು ನೋ ಅಂತಲೇ ಇರಲಿ, ಅದನ್ನು ಮತ್ತೆ ಎಸ್ ಅಂತ ಕ್ಲಿಕ್ ಮಾಡಬೇಡಿ, ಅದು ಹೆಂಗಿದೆ ಅದೇ ರೀತಿ ಇರಲಿ. ಆಮೇಲೆ ಕೆಳಗಡೆ ಬಂದುಬಿಟ್ಟು ಮತ್ತೆ ಕಾಲಮ್ ಫಿಲಪ್ ಮಾಡೋದಿರುತ್ತೆ. ಇಲ್ಲಿ ಫಾದರ್ ನೇಮ್ನ ಫಿಲಪ್ ಮಾಡೋದಿರುತ್ತೆ. ಅಂದರೆ ಫಾದರ್ ಸರ್ ನೇಮು ಮತ್ತು ಫಾದರ್ ನೇಮ್ ಎಸ್ ಫಿಲಪ್ ಮಾಡೋದಿರುತ್ತೆ. ಸೊ ಇದು ಏನು ಸರ್ ನೇಮ್ ಇದ್ದಲ್ಲಿ ಫಾದರ್ ಅದು ಅಡ್ಡ ಹೆಸರು, ಆಮೇಲೆ ಫಾದರ್ ನೇಮ್ ಇದ್ದಲ್ಲಿ ನಿಮ್ಮ ತಂದೆ ಹೆಸರು, ಲಾಸ್ಟ್ ಮಿಡಲ್ ನೇಮ್ ಇದ್ದಲ್ಲಿ ತಂದೆ ತಂದೆ ಹೆಸರು, ಅಂದರೆ ನಿಮ್ಮ ಅಜ್ಜನ ಹೆಸರು ಆಗಿರುತ್ತೆ. ಸೊ ಅಜ್ಜನ ಹೆಸರು ಹಾಕಬೇಕಂತ ಇಲ್ಲ, ತಂದೆ ತಂದೆ ಹೆಸರು ಹಾಕ್ಬೇಕಂತಿಲ್ಲ, ಲಾಸ್ಟ್ ಬಾಕ್ಸ್ನ ಬಿಟ್ಬಿಡಿ, ಅದೇನು ಅವಶ್ಯಕತೆ ಇಲ್ಲ. ಇನ್ನೊಂದೇನಂತಂದರೆ ಇವನ್ ನೀವು ಮ್ಯಾರೇಜ್ ಆಗಿರೋ ಹೆಣ್ಮಕ್ಳು ಕೂಡ ಇಲ್ಲಿ ತಂದೆದೇ ಹಾಕಬೇಕು, ಯಾವುದೇ ಕಾರಣಕ್ಕೂ ನೀವು ಗಂಡಂದೆಲ್ಲ ಹಾಕಬೇಡಿ. ಏನಕ್ಕಂದರೆ ಇದು ಪಾನ್ ಕಾರ್ಡಲ್ಲಿ ಫಾದರ್ ನೇಮ್ ಅಂತ ಬರುತ್ತೆ, ಫಾದರ್ ನೇಮ್ ಇದ್ದಲ್ಲಿ ಫಾದರ್ ನೇಮ್ನೇ ಕೊಡಬೇಕಾಗಿರುತ್ತೆ. ಸೊ ಅದಕ್ಕೆ ನೀವು ಮ್ಯಾರೇಜ್ ಆಗಿರೋ ಹೆಣ್ಮಕ್ಳು ಇರಲಿ ಯಾರೇ ಇರಲಿ, ತಂದೆ ಹೆಸರು ತಂದೆ ಸರ್ ನೇಮ್ನ ಕೊಡಿ, ಓಕೆನಾ? ಇದಾದಮೇಲೆ ಕೆಳಗಡೆ ನೋಡಿ ಮತ್ತೆ ಮದರ್ ನೇಮ್ ಕೇಳುತ್ತೆ, ಅದು ಆಪ್ಷನಲ್, ಅದೇನು ಫಿಲಪ್ ಮಾಡೋದಿಲ್ಲ, ಬಿಟ್ಬಿಡಿ ಅದನ್ನು, ತಂದೆ ನೇಮ್ ಫಿಲಪ್ ಮಾಡಿದ್ರೆ ಸಾಕು. ಸೊ ಇದು ಆಪ್ಷನಲ್ ಆಗಿರುತ್ತೆ, ಇದನ್ನು ಫಿಲಪ್ ಮಾಡೋದು ಬೇಡ. ಆಮೇಲೆ ಕೆಳಗಡೆ ನೆಕ್ಸ್ಟ್ ಅನ್ನೋ ಬಟನ್ ಕಾಣಿಸ್ತಿದೆ. ಸೊ ನೆಕ್ಸ್ಟ್ ಅನ್ನೋ ಬಟನ್ ಮೇಲೆ ನಾವು ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಿ ಏನು ಬರುತ್ತೆ ಅಂದರೆ ತುಂಬ ಆಪ್ಷನ್ಸ್ ಇದ್ದಾವೆ. ಅದರಲ್ಲಿ ನಮಗೆ last options no income box ಮೇಲೆ ಕ್ಲಿಕ್ ಮಾಡೋಣ. ಸೊ ಇದ್ರ ಮೇಲೆ ನಾವು ಇವಾಗ ಕ್ಲಿಕ್ ಮಾಡೋಣ, ಲಾಸ್ಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅದೇ ರೀತಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬರೋಣ. ನಾವು ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬಂದಾಗ ನೋಡಿ ಇಲ್ಲಿ ರೆಸಿಡೆನ್ಷಿಯಲ್ ಅಡ್ರೆಸ್ ಏನು ಫಿಲಪ್ ಮಾಡೋದು ಬೇಡ. ಆಮೇಲೆ ಆಫೀಸ್ ಅಡ್ರೆಸ್ ಕೇಳುತ್ತೆ, ಅದು ಏನು ಫಿಲಪ್ ಮಾಡೋದು ಬೇಡ. ಡೈರೆಕ್ಟ್ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ಬಿಡಿ. ಅಲ್ಲಿ ಬಂದುಬಿಟ್ಟು telephone number and email IDದು ಬರುತ್ತೆ. ಸೊ ಇಲ್ಲಿ ಏನಿಲ್ಲ, ಸಿಂಪಲ್ ಆಗಿ ಕಂಟ್ರಿ ಕೋಡ್ ಕೇಳುತ್ತೆ. ಸೊ ಕಂಟ್ರಿ ಇಲ್ಲಿ ನೋಡಿ ಕೆಳಗಡೆ ಕಂಟ್ರಿ ಕೋಡ್ ಅಂತ ಕೇಳುತ್ತೆ. ಇಲ್ಲಿ ನಾವು ಇಂಡಿಯಾ ನಮ್ಮ ದೇಶನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ನೀವು ಇಲ್ಲಿ ಸರ್ಚ್ ಮಾಡ್ಬೋದು, ಟೈಪು ಮಾಡ್ಕೊಳ್ಬೋದು. ಒಟ್ಟಿನಲ್ಲಿ ಇಂಡಿಯಾನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಡಿಯಾ 91 ಅಂತ ಇರುತ್ತೆ ನಮ್ಮದು ಕಂಟ್ರಿ ಕೋಡ್ ಅಲ್ವಾ. So phone number country code ಅದನ್ನು ನೋಡಿ ಇಂಡಿಯಾನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಮುಂದ್ಗಡೆ ಫೋನ್ ನಂಬರು ಮತ್ತು ಕೆಳಗಡೆ ಇಮೇಲ್ ID ಬಂದಿರುತ್ತೆ, ಅದು ಸರಿ ಇರುತ್ತೆ. ಅದನ್ನು ಬಿಟ್ಟು ಕೆಳಗಡೆ ನೆಕ್ಸ್ಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಏರಿಯಾ ಕೋಡು, AO code ಎಲ್ಲ ಕೇಳುತ್ತೆ.
ಸೊ ಸಿಂಪಲಾಗಿ ಏನಿಲ್ಲ, ಅದನ್ನೇನು ಅಲ್ಲಿ ಕ್ಲಿಕ್ ಮಾಡಬೇಡಿ. ಡೈರೆಕ್ಟ್ ಕೆಳಗಡೆ ಪಿನ್ ಕೋಡ್ ಕಾಣಿಸ್ತಿದೆ ಅಲ್ವಾ, ಅದನ್ನು ಇದನ್ನ ಮೇಲ್ಗಡೆ ಏನು ಟೈಪ್ ಮಾಡ್ಕೊಳ್ಳದೆ ಡೈರೆಕ್ಟ್ ಕೆಳಗಡೆ ಪಿನ್ ಕೋಡ್ ಆಪ್ಷನ್ಸ್ ಮೇಲೆ ಇಲ್ಲಿ ಪಿನ್ ಕೋಡ್ನ ಎಂಟರ್ ಮಾಡಿ ಆಧಾರ್ ಕಾರ್ಡಲ್ಲಿರೋದು. ಸೊ ನೀವು ಇಲ್ಲಿ ಪಿನ್ ಕೋಡ್ ಹಾಕಿದ ತಕ್ಷಣ ಆಟೋಮೆಟಿಕ್ಲಿ ಮೇಲ್ಗಡೆ ತಾನೇ ಕೋಡ್ ಗೀಡೆಲ್ಲ ಫಿಲಪ್ ಆಗುತ್ತೆ ನೋಡಿ. ಪಿನ್ ಕೋಡ್ನ ಹಾಕಿ ಸೈಡಿಗೆ ಕ್ಲಿಕ್ ಮಾಡಿ ನೀವು. ಇವಾಗ ನೋಡಿ, ಪಿನ್ ಕೋಡ್ ಹಾಕಿ ನಾನು ಸೈಡಿಗೆ ಕ್ಲಿಕ್ ಮಾಡಿದ ತಕ್ಷಣ ಮೇಲ್ಗಡೆ ನೋಡಿ ಆಟೋಮೆಟಿಕ್ಲಿ ನೋಡಿ ಇಲ್ಲಿ ತನ್ನಿಂದ ತಾನೇ ಫಿಲಪ್ ಆಯಿತು. ಓಕೆನಾ? ಇವಾಗ ಇದು ಆಯಿತು. ಇವಾಗ ಮತ್ತೆ ನಾವು ಕೆಳಗಡೆ ಸ್ಕ್ರೋಲ್ ಮಾಡೋಣ. ಇವಾಗ ಇದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಇಲ್ಲಿ ನೋಡಿ, select from the below options, ಇಲ್ಲಿ ಇಂಡಿಯನ್ ಸಿಟಿಸನ್ ಅಂತ ಸೆಲೆಕ್ಟ್ ಮಾಡೋಣ first option. So Indian citizen ಅಂತ ನಾವು ಫಸ್ಟ್ ಆಪ್ಷನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಾಗ ಕೆಳಗಡೆ ಸ್ಟೇಟ್ ಕೇಳುತ್ತೆ. ಸೊ ನಮ್ದು ಕರ್ನಾಟಕ ಸ್ಟೇಟ್ ಅಲ್ವಾ, ಸೊ ಕರ್ನಾಟಕ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಆಮೇಲೆ ಸಿಟಿ ಕೇಳುತ್ತೆ. ಸೊ ಸಿಟಿ ಬಂದುಬಿಟ್ಟು ನಿಮ್ಮದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಿರತ್ತೆ. ಸೊ ನಿಮ್ದು ಆಧಾರ್ ಕಾರ್ಡಲ್ಲಿ ನಿಮ್ಮ ಡಿಸ್ಟಿಕ್ ನೋಡ್ಕೊಳ್ಳಿ, ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ನೀವು ಏನಕ್ಕಂತ ಅಂದರೆ ಇದು ಪರ್ಫೆಕ್ಟ್ ಆಗಿರಬೇಕಾಗಿರುತ್ತೆ. ಅಡ್ರೆಸ್ಗೆ ಒಂದು ಪಾನ್ ಕಾರ್ಡ್ ಬರುತ್ತೆ, ಮತ್ತು ನಾವು ಫಿಲಪ್ ಮಾಡೋ ಡಾಟಾ ಸರಿಯಾಗಿರಬೇಕಾಗಿರುತ್ತೆ. ಅದಕ್ಕೆ ನೀವು ಸ್ಟೇಟು ಡಿಸ್ಟಿಕ್ನೆಲ್ಲ ಸರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಲಾಸ್ಟ್ ಒಂದು ಬಾಕ್ಸ್ ಕಾಣುತ್ತೆ. ಆ ಲಾಸ್ಟ್ ಬಾಕ್ಸ್ನ ಅಂದರೆ ಏರಿಯಾ ನೇಮ್ ಅಂತ ಎಲ್ಲ ಇರುತ್ತೆ. ಆ ಲಾಸ್ಟಿಂದ ಏನು ಫಿಲಪ್ ಮಾಡೋದಿಲ್ಲ, ಬಿಟ್ಟು ಬಿಡಿ ಅದನ್ನ. ಇಲ್ಲಿ ಕೆಳಗಡೆ ಫೇಚ್ ಅಂತ ಇದೆ ನೋಡಿ, ಫೇಚ್ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಸೊ ಬಂದಾಗ ಏನಿಲ್ಲ, ಸಿಂಪಲ್ ಆಗಿ ಒಂದು ಚೆಕ್ ಬಾಕ್ಸ್ ಕಾಣುತ್ತೆ ನೋಡಿ, ಇದ್ರ ರೌಂಡ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಳಿ. ಸೊ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಬಟನ್ ಕಾಣಿಸುತ್ತೆ, ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಆಟೋಮೆಟಿಕ್ಲಿ ತಾನೇ ಬಂದಿರುತ್ತೆ, ಏನೂ ಮಾಡೋದು ಬೇಡ. ಇಲ್ಲಿ ನಾವು ಡಿಕ್ಲರೇಷನಲ್ಲಿ ಏನಿಲ್ಲ, ನಮ್ಮ ನೇಮ್ ಬಂದಿರತ್ತೆ. ಇಲ್ಲಿ ನಾವು ಏನು ಸೆಲೆಕ್ಟ್ ಮಾಡಬೇಕಂದ್ರೆ ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ಹಿಮ್ಸೆಲ್ಫ್ ಅಂತ ಇದೆ. ಸೊ ಫಸ್ಟ್ ಆಪ್ಷನ್ ಹಿಮ್ಸೆಲ್ಫ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಿಮ್ಸೆಲ್ಫ್ನ ಕ್ಲಿಕ್ ಮಾಡಿಕೊಂಡು ಕೆಳಗಡೆ ಪ್ಲೇಸ್ ಕೇಳುತ್ತೆ. ಇದು ಬಂದುಬಿಟ್ಟು ನಮ್ಮದು ತಾಲೂಕನ್ನ ಟೈಪ್ ಮಾಡ್ಕೊಳ್ಳಿ, ನಿಮ್ಮ ತಾಲೂಕು ಯಾವುದಿದೆ ಅದನ್ನು ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಸಬ್ಮಿಟ್ ಬಟನ್ ಕಾಣಿಸ್ತಿದೆ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ನೋಡಿ ಇಲ್ಲಿ your application has been submitted ಅಂತ ಬರುತ್ತೆ. ಸೊ ಇದು ಬಂದಮೇಲೆ ಕೆಳಗಡೆ ಬಂದುಬಿಟ್ಟು ಇಲ್ಲಿ ನೋಡಿ, ಎಂಟರ್ your 8 number ಅಂದರೆ ಆಧಾರ್ ಕಾರ್ಡಿಂದು ಫಸ್ಟ್ 8 ನಂಬರ್ನ ಅಷ್ಟೇ, ಅಂದರೆ 12 ನಂಬರಲ್ಲಿ ಫಸ್ಟಿಂದ 8 ನಂಬರ್ನ ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡಲ್ಲಿ 8 ನಂಬರ್ ಫಸ್ಟಿಗೆ ಏನು 8 ಡಿಜಿಟ್ ನಂಬರ್ ಇರುತ್ತಲ್ವ, ಅದನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಓಕೆನಾ? ಟೈಪ್ ಮಾಡಿಕೊಂಡು ಕೆಳಗಡೆ ಎಲ್ಲ ಫಿಲಪ್ ಮಾಡಿರೋದಿರತ್ತೆ. ಸೊ ಸರಿಯಾಗಿದೆ ಎಲ್ಲ ನೋಡಿಕೊಂಡು ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬನ್ನಿ ನೀವು ಫಿಲಪ್ ಮಾಡಿರೋದು. ಸೊ ನಾನು ಇವಾಗ ಇದೇ ರೀತಿ ಎಲ್ಲ ಸ್ಕ್ರೋಲ್ ಮಾಡ್ತಾ ಇದ್ದೀನಿ. ನಾನು ಫಿಲಪ್ ಮಾಡಿದ್ದು ಸರಿಯಾಗಿದೆ ಎಲ್ಲ ಚೆಕ್ ಮಾಡ್ಕೊಳ್ತಾ. ಸೊ ನಾನು ಫಿಲಪ್ ಮಾಡಿದ್ದೆಲ್ಲ ಸರಿಯಾಗಿದೆ. ಅದೇ ರೀತಿ ಫುಲ್ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬಂದಾಗ ಏನಾದರೂ ಮಿಸ್ಟೇಕ್ ಇದ್ದರೆ ಎಡಿಟ್ ಆಪ್ಷನ್ನು ಕೂಡ ಇದೆ, ನೋಡ್ಬೋದು ನೀವು. ಇಲ್ಲಾಂದರೆ ಎಲ್ಲ ಸರಿ ಇದ್ದರೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸೊ ನಂದೆಲ್ಲ ಸರಿ ಇದೆ, ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಎಡಿಟ್ ಇದ್ದರೆ ಎಡಿಟ್ ಮಾಡ್ಕೊಳ್ಳಿ, ಮತ್ತು ಪ್ರೊಸೀಡ್ ಮಾಡಿ. ಸೊ ನಾನು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತೀನಿ ಸರಿ ಇರೋದಕ್ಕೆ. ಸೊ ಈ ರೀತಿ ಲೋಡಿಂಗ್ ಆಗುತ್ತೆ. ಈ ರೀತಿ ಲೋಡಿಂಗ್ ಆಗಿ ಇಲ್ಲಿ ಪೇಮೆಂಟ್ ಆಪ್ಷನ್ಸ್ ಬರುತ್ತೆ. ಇಲ್ಲಿ ನೋಡಿ ಅದರ್ ಪೇಮೆಂಟ್ ಮೋಡ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. So second option online payments through bill desk ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಫಸ್ಟ್ ಆಪ್ಷನ್ ಬೇಕಿದ್ರೆ ಮಾಡ್ಬೋದು, ಬಟ್ ಸೆಕೆಂಡ್ ಆಪ್ಷನ್ ಬೆಟರು. ಇದ್ರನ್ನ ಸೆಕೆಂಡ್ ಆಪ್ಷನ್ ಕ್ಲಿಕ್ ಮಾಡಿ. ಸೊ ಕೆಳಗಡೆ ಬನ್ನಿ, ಸೆಕೆಂಡ್ ಆಪ್ಷನಲ್ಲಿ ತುಂಬ ಆಪ್ಷನ್ ಸಿಗುತ್ತೆ, ಅದಕ್ಕೋಸ್ಕರ ಹೇಳಿದೆ. ಸೊ ಇಲ್ಲಿ ಬಂದುಬಿಟ್ಟು ಸ್ಕ್ರೋಲ್ ಮಾಡಿ ಕೆಳಗಡೆ ಒಂದು ಬಾಕ್ಸ್ ಕಾಣುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಟು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಮತ್ತೆ ಪೇ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಪೇ ಕನ್ಫರ್ಮ್ ಮೇಲೆ ಇವಾಗ ಕ್ಲಿಕ್ ಮಾಡಿ.
ಪೇ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಸ್ಲೋ ಆಗಿ ಓಪನ್ ಆಗುತ್ತೆ. ಸೊ ನಮಗೆ ಎಲ್ಲದಕ್ಕಿಂತ ಪೇಮೆಂಟ್ ಮೂಡ್ ಬೆಟರ್ ಯಾವುದಂತ ಅಂದರೆ ಸ್ಕ್ಯಾನ್ ಮಾಡಿ ಪೇ ಮಾಡೋದಾಗಿರುತ್ತೆ. ಅದಕ್ಕೆ ನೋಡಿ ಇಲ್ಲಿ UPI ಅನ್ನೋ ಆಪ್ಷನ್ ಕಾಣಿಸ್ತಿದೆ ಅಲ್ವಾ ಮೂರನೇದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ಕ್ಯಾನ್ QR ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಸ್ಕ್ಯಾನರ್ ಓಪನ್ ಆಗುತ್ತೆ. ನಿಮ್ಮ ಫೋನ್ಪೇ, ಗೂಗಲ್ ಪೇ ಯಾವ್ದು ಪೇ ಇದೆ ಅಲ್ವಾ ಅದರಿಂದ ಸ್ಕ್ಯಾನ್ ಮಾಡಿ ಪೇ ಮಾಡಿ. ಓಕೆನಾ? ಪೇ ಮಾಡುವಾಗ ನೆಟ್ವರ್ಕ್ ಎಲ್ಲ ನೋಡಿಕೊಂಡು ನಿಮ್ಮ ಫೋನಲ್ಲಿ ಪೇ ಮಾಡಿ. ಸೊ ಪೇ ಮಾಡಿದ ತಕ್ಷಣ ನೋಡಿ ಈ ರೀತಿ ಬರುತ್ತೆ. ಪ್ಲೀಸ್ ವೇಟ್ 1 ಮಿನಿಟ್, ರಿಫ್ರೆಶ್ ಎಲ್ಲ ಮಾಡಬೇಡಿ ಅಂತ ಅದು ಹೇಳುತ್ತೆ. ಸೊ ನೀವು ರಿಫ್ರೆಶ್ ಮಾಡಬೇಡಿ, 1 ಮಿನಿಟ್ ವೇಟ್ ಮಾಡಿ. ಸೊ 1 ಮಿನಿಟ್ ಒಳಗೆ ಈ ರೀತಿ ನೋಡಿ ಸಕ್ಸಸ್ಫುಲ್ಲಿಯಾಗಿ ಆಗತ್ತೆ, ಸಕ್ಸಸ್ ಅಂತ ಬರುತ್ತೆ. ಏನಿಲ್ಲ, ಸಿಂಪಲಾಗಿ ಕೆಳಗಡೆ ಸ್ಕ್ರೋಲ್ ಮಾಡಿ. ನೀವು ಸಕ್ಸಸ್ ಬಂದ ತಕ್ಷಣ ಕೆಳಗಡೆ ಸ್ಕ್ರೋಲ್ ಮಾಡಿ ಮತ್ತೆ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಅದೇ ರೀತಿ ಇಲ್ಲೆಲ್ಲ ಡೀಟೇಲ್ಸ್ ಬರುತ್ತೆ. ಮತ್ತೆ ಕೆಳಗಡೆ ಸ್ಕ್ರೋಲ್ ಮಾಡಿ ಚೆಕ್ ಬಾಕ್ಸ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಅಥೆಂಟಿಕೇಟ್ ಅಂತ ಇದೆ, ಅಥೆಂಟಿಕೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಅಥೆಂಟಿಕೇಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಸ್ವಲ್ಪ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆಗಿಬಿಟ್ಟು ಇಲ್ಲಿ ನೋಡಿ ಕಂಟಿನ್ಯೂ ವಿತ್ eKYC ಅಂತ ಬರುತ್ತೆ. ಸೊ ಇದ್ರ ಮೇಲೆ ಕಂಟಿನ್ಯೂ ವಿತ್ eKYC ಮೇಲೆ ಕ್ಲಿಕ್ ಮಾಡೋಣ. ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಈ ರೀತಿ ರೌಂಡ್ ಆಗುತ್ತೆ. ರೌಂಡ್ ಬಂದು ಇಲ್ಲಿ ಫೋನಿಗೊಂದು OTP ಬರುತ್ತೆ. ಅಂದರೆ ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಫೋನಿಗೆ OTP ಬರುತ್ತೆ. ಸೊ ಆ ಫೋನಿಗೆ ಬಂದಿರೋ OTPನ ಇಲ್ಲಿ ಹಾಕಿಬಿಟ್ಟು ಸಬ್ಮಿಟ್ ಮಾಡೋದಿರುತ್ತೆ. ಸೊ ನೋಡಿ ನೀವು ಇಲ್ಲಿ 2 ಸಲ ನೀವು OTPನ ಹಾಕೋದಿರುತ್ತೆ. 2 ಸಲನೂ ರಾಂಗ್ ಹಾಕಿದ್ರೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ, ಮತ್ತು ಫಸ್ಟಿಂದ ಹಾಕಬೇಕು. ಸೊ OTPನ ನೋಡಿಕೊಂಡು ಸರಿಯಾಗಿ ಫೋನಿಗೆ ಬಂದಿರೋ ನೆಟ್ವರ್ಕ್ ಎಲ್ಲ ಸರಿಯಾಗಿದೆಯಲ್ಲ ನೋಡಿಕೊಂಡು OTPನ ಸೆಂಡ್ ಮಾಡಿ OTPನ ಹಾಕಿ ಸಬ್ಮಿಟ್ ಮಾಡಿ. ಸೊ ಇವಾಗ ನಾನು OTPನ ಹಾಕಿಬಿಟ್ಟು ಇಲ್ಲಿ ಸಬ್ಮಿಟ್ ಮಾಡ್ತಿದ್ದೀನಿ. ಸೊ ನೋಡಿ ನಾನು ಸಬ್ಮಿಟ್ ಮಾಡಿದ ತಕ್ಷಣ ಮತ್ತೆ ಈ ರೀತಿ ಲೋಡಿಂಗ್ ಆಗುತ್ತೆ. ಸೊ ಲೋಡಿಂಗ್ ಆಗಿ ಇಲ್ಲಿ ನೋಡಿ ಕ್ಲಿಕ್ here to proceed ಅಂತ ಇನ್ನೊಂದು ಆಪ್ಷನ್ಸ್ ಬರುತ್ತೆ. ಸೊ ಇವಾಗ ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ here to proceed ಅಂತ ಒಂದು ಆಪ್ಷನ್ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಮತ್ತೆ ಬರುತ್ತೆ. ಮೇಲ್ಗಡೆ ಚೆಕ್ ಬಾಕ್ಸ್ ಕಾಣ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಮೇಲ್ಗಡೆ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡೋಣ. ಆಮೇಲೆ ಇಲ್ಲಿ ಕೆಳಗಡೆ ಬಂದುಬಿಟ್ಟು ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡೋಣ. ಅಂದರೆ ಆಧಾರ್ ಕಾರ್ಡ್ 12 ನಂಬರ್ ಆಧಾರ್ ಕಾರ್ಡ್ನ ಇಲ್ಲಿ ಎಂಟರ್ ಮಾಡಬೇಕಾಗಿರುತ್ತೆ. ಸೊ ಎಂಟರ್ ಮಾಡಿ ಕೆಳಗಡೆ ಸೆಂಡ್ OTP ಅಂತ ಇರುತ್ತೆ, ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ನೀವು ಸೆಂಡ್ OTP ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಫ್ರೆಂಡ್ಸ್ ಒಂದು ಆಧಾರ್ ಕಾರ್ಡ್ ನಂಬರ್ಗೆ OTP ಬರುತ್ತೆ. ಸೊ OTPನ ಮತ್ತೆ ಹಾಕಿ ವೆರಿಫೈ OTP ಕೊಡಬೇಕಾಗಿರುತ್ತೆ. ಸೊ ನನಗೆ OTP ಬಂತು, ನಾನು ಏನು ಮಾಡ್ತೀನಿ ಇಲ್ಲಿ ವೆರಿಫೈ OTPನ ಹಾಕಿಬಿಟ್ಟು ಇಲ್ಲಿ ಕೆಳಗಡೆ ವೆರಿಫೈ OTP ಕೊಡ್ತೀನಿ. ಸೊ ವೆರಿಫೈ OTP ಕೊಟ್ಟ ತಕ್ಷಣ ನಾನು ನೋಡಿ ಈ ರೀತಿ ಮತ್ತೆ ಲೋಡಿಂಗ್ ಆಗುತ್ತೆ. ಸೊ ಲೋಡಿಂಗ್ ಆಗಿ ಸಕ್ಸಸ್ಫುಲಿ ಆಗಿ ಈ ರೀತಿ ಬಂದುಬಿಟ್ಟು ಇಲ್ಲಿ ಈ ರೀತಿ ಬ್ಲ್ಯಾಂಕ್ ಆಗಿ ಬಂದು ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ. ಸೊ ಇದೇನಪ್ಪ ಅಂತ ಅಂದರೆ ಇಲ್ಲಿ ನಾವು ಪಾಸ್ವರ್ಡ್ನ ಹಾಕ್ಬೇಕು. ಪಾಸ್ವರ್ಡ್ ಬಂದುಬಿಟ್ಟು ನಮ್ಮ ಡೇಟ್ ಆಫ್ ಬರ್ತ್ ಆಗಿರುತ್ತೆ. ಸೊ ಅದನ್ನು ಯಾವ ರೀತಿ ಹಾಕ್ಬೇಕು ಅನ್ನೋದು ಕೂಡ ನಾನು ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಪಾಸ್ವರ್ಡ್ ಬಂದುಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತ್ನ ಈ ರೀತಿ ಡೇಟ್ ಆಫ್ ಬರ್ತ್ ಇದ್ದರೆ 0 ಈ ರೀತಿ ಇದ್ದರೆ ಈ ರೀತಿ ಹಾಕಬೇಕಾಗಿರುತ್ತೆ. ಅಂದರೆ ಮಿಡ್ಲ್ ಗೆರೆಗಳು ಚಿಹ್ನೆಗಳು ಬರಬಾರ್ದು, ಡೈರೆಕ್ಟಾಗಿ ಈ ರೀತಿ ಹಾಕಬೇಕು. ಅಂದರೆ ನಿಮ್ಮ ಸಂಖ್ಯೆಗಳನ್ನ ಡೈರೆಕ್ಟಾಗಿ ಟೈಪ್ ಮಾಡ್ಕೋಬೇಡಿ, ಇಲ್ಲಿ ಯಾವುದೇ ಗೆರೆಗಳನ್ನ ಹಾಕಬೇಡಿ. ಸೊ ಈ ರೀತಿ ಸಿಂಪಲಾಗಿ ನಿಮ್ಮದು ಹಾಕಿಬಿಟ್ಟು ಓಕೆ ಬಟನ್ ಒತ್ತಿದ್ರೆ ಇಲ್ಲಿ ನೋಡಿ PDF open ಆಗುತ್ತೆ. ಸೊ ಈ PDFನ ನೀವು ಪ್ರಿಂಟ್ ತೆಗೆದಿಟ್ಕೊಳ್ಳಿ, ಇಲ್ಲಾಂದರೆ ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ಸೊ ಈ ರೀತಿ ಪಾನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ನಿಮ್ಮ ಇವಾಗ ಈ ಅಪ್ಲಿಕೇಶನ್ ಸಬ್ಮಿಟ್ ಆಗಿದ್ದು 2 ಅವರ್ನಲ್ಲೇ ನಿಮ್ಮ ಇಮೇಲ್ ಐಡಿಗೆ ಒಂದು ಸಾಫ್ಟ್ ಕಾಪಿ ಬಂದಿರುತ್ತೆ. ಅದನ್ನು ಕೂಡ ಓಪನ್ ಮಾಡಿ ಅಲ್ಲೂ ಕೂಡ PDF ಮೇಲೆ ಕ್ಲಿಕ್ ಮಾಡಿದಾಗ ಪಾಸ್ವರ್ಡ್ ಕೇಳುತ್ತೆ. ಸೊ ಸೇಮ್ ಪಾಸ್ವರ್ಡ್ ಬಂದುಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತ್ ಏನಿರುತ್ತೆ ಅಲ್ವಾ ಅದನ್ನೇ ಹಾಕಿ, ಮಿಡ್ಲ್ ಗೆರೆಗಳು ಚಿಹ್ನೆಗಳು ಹಾಕಬೇಡಿ, ಡೈರೆಕ್ಟ್ ನಂಬರ್ ಹಾಕಿ PDF open ಆಗುತ್ತೆ. ಓಕೆನಾ? ಸೊ ಈ ರೀತಿ ನೀವು ಜಸ್ಟ್ 2 ಅವರ್ನಲ್ಲೇ ಒರಿಜಿನಲ್ ಪಾನ್ ಕಾರ್ಡ್ ಆಗಿರುತ್ತೆ ಇದು. ಸೊ 1 ವೀಕಲ್ಲಿ ನಿಮಗೆ ಕಾರ್ಡ್ ಬಂದುಬಿಟ್ಟು ಪೋಸ್ಟ್ ಆಫೀಸಿಂದ 1 ವೀಕಲ್ಲಿ ಮನೆಗೂ ಕೂಡ ಬರುತ್ತೆ, ಅದನ್ನು ಕೂಡ ರಿಸೀವ್ ಮಾಡ್ಕೊಳ್ಬೋದು. ಸೊ ಎಷ್ಟೋ ಜನ ಕೇಳ್ಬೋದು, ಸರ್ ಸಿಗ್ನೇಚರೆಲ್ಲ ಅಪ್ಲೋಡ್ ಮಾಡಿಲ್ಲ ಅಂತ. ಸೊ ಇದು ಡಿಜಿಟಲ್ ಪಾನ್ ಕಾರ್ಡ್ ಆಗಿರೋದ್ರಿಂದ ಸಿಗ್ನೇಚರ್ ಅವಶ್ಯಕತೆ ಇರಲ್ಲ, ಡೈರೆಕ್ಟ್ ಡಿಜಿಟಲ್ ಆಗಿ ಆನ್ಲೈನ್ ಥ್ರೋನೇ ಇ ಸೈನ್ ಆಗಿರುತ್ತೆ. ಸೊ ನೀವು ಆರಾಮಾಗಿ ಇದನ್ನು ಎಲ್ಲದಕ್ಕೂ ಯೂಸ್ ಮಾಡ್ಕೊಳ್ಬೋದು, ಬ್ಯಾಂಕಿಂದು ಪ್ರತಿಯೊಂದಕ್ಕೂ ಯೂಸ್ ಮಾಡ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದು ತುಂಬ ಸೆಕ್ಯೂರ್ ಆಗಿರುತ್ತೆ. ಎಷ್ಟೋ ಜನ ಇನ್ಸ್ಟಂಟ್ ಪಾನ್ ಕಾರ್ಡ್ ಎಲ್ಲ ಮಾಡ್ಕೊಳ್ತೀರಾ, ಅದು ಯೂಸ್ ಆಗಲ್ಲ. ಸೊ ಇದು 100ಕ್ಕೆ 100% ಸರಿಯಾಗಿರೋ ಮೆಥಡಲ್ಲಿ ಈ ರೀತಿ ಪಾನ್ ಕಾರ್ಡ್ನ ನೀವು 2 ಅವರ್ನಲ್ಲೇ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನೀವು ಕೊಡ್ಬೋದು, ಯಾವುದೂ ಪ್ರಾಬ್ಲಮ್ ಇಲ್ಲದೆ. ಮತ್ತು ನೀವು ಒಳ್ಳೆ ಬಿಸ್ನೆಸ್ ಕೂಡ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಮತ್ತೇನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ಅಷ್ಟೇ ಅಲ್ಲದೆ ನಿಮಗೆ ಒಳ್ಳೆ ಬಿಸ್ನೆಸ್ tips ಬೇಕಿದ್ದರೆ ಮತ್ತು ಸೈಬರ್ ಶಾಪ್ ಇಡೋಕೆ ಅನಿಸಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ತೊಗೊಬರ್ತೀನಿ, ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.